ಬಟ್ ನಿಂಗೆ ಏಟಾಯ್ತಾ ಅದನ್ನು ಡೈರೆಕ್ಟಾಗಿ ಕೇಳೋದು. ಒಳ್ಳೆ ಹುಡುಗಿ ಅಥವಾ ಹುಡುಗ ಆಗು.
Be a good boy, girl. Be a good boy or girl.
ಆಗು ಅಥವಾ ಇರು ಅನ್ನೋ ಮೀನಿಂಗ್ ಬರುತ್ತೆ. Thanks ಹೇಳು.
Say thank you. Say thank you.
ಸಾಮಾನು ಎತ್ತಿಡೋಕೆ ನನಗೆ ಹೆಲ್ಪ್ ಮಾಡು.
Help me put away the groceries. Help me put away the groceries.
ನಿನ್ನ ಕೂದಲು ಬಾಚಿಕೋ.
Comb your hair. Comb your hair.
ನೀನು ಸ್ನಾನ ಮಾಡಿದ್ಯಾ?
Have you taken a bath? Have you taken a bath?
Common ಆಗಿ ನಾವು ಸ್ನಾನ ಮಾಡಿದೀಯಾ, actually have you taken a bath ಅಂದರೆ ಮಾಡಿದೀಯಾ ಅಂತ ಅರ್ಥ. ಮಾಡಿದೀಯಾ ಅಂತ ಭಾಳ ಕಡಿಮೆ ಕೇಳೋದು, ಸ್ನಾನ ಮಾಡಿದ್ಯಾ ಅಂತಲೇ ಕೇಳ್ತೀವಿ ಕಾಮನ್ ಆಗಿ. Did you take a bath? ನೀನು ಸ್ನಾನ ಮಾಡಿದ್ಯಾ? Have you taken a bath?
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ ಇಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನೀನು ಸ್ನಾನ ಮಾಡಿದೀಯಾ? So that's a present perfect question. Okay, ಸ್ವಲ್ಪ ಸಮಾಧಾನದಿಂದ ಇರು.
Be patient. Be patient.
ತಾಳ್ಮೆಯಿಂದ ಇರು ಅಂತಲೂ ಹೇಳ್ಬೋದು. ನೀನು ಇವತ್ತು ಏನು ಕಲಿತೆ?
What did you learn today? What did you learn today?
ನಿನ್ನ ಪ್ರಯತ್ನದ ಬಗ್ಗೆ ನನಗೆ ಹೆಮ್ಮೆ ಇದೆ.
I am proud of your effort. I am proud of your effort.
ನಿಧಾನಕ್ಕೆ ತಿನ್ನು.
Eat slowly. Eat slowly.
ಬಾಯಿ ತೆರೆದು ಅಗಿಯಬೇಡ.
Don't chew with your mouth. Don't chew with your mouth.
ಯಾಕೆ ಅಂದರೆ ಅದು
Open ಬೇರೆ, ಕೆಳಗಡೆ ಓಪನ್ ಇದೆಯಲ್ಲ sir?
Yes, don't chew your mouth open.
Don't chew with your mouth open.
ಅಂದರೆ ಬಾಯಿ ಓಪನ್ ಮಾಡಿ ಇಟ್ಕೊಂಡು ಅಗಿಬೇಡ, ಯಾಕೆ ಅಂದರೆ ಅದು ಶಬ್ದ ಬರುತ್ತೆ, ಬೇರೆಯವ್ರಿಗೆ ತೊಂದರೆ ಅನಿಸುತ್ತೆ. ಹಾಗೆ ನಿನ್ನ ಸ್ಕೂಲ್ ಬ್ಯಾಗ್ ಎಲ್ಲಿದೆ?
Where is your school bag? Where is your school bag?
ನಿಮ್ಮ ಟೀಚರ್ ಮಾತು ಕೇಳು.
Listen to your teacher. Listen to your teacher.
ನೋಡಿ, ಲಿಸನ್ ಬಂದಾಗ it is always, most of the times it is with to. Listen to, okay ಅಂತಾನೆ. Listen to your teacher, listen to your parents, elders, listen to music, I am listen to music, okay. Listen ಬಂದಾಗ it is always, ತುಂಬ ಜನ ಮಿಸ್ ಮಾಡ್ತೀರ ಅದು. ಎಕ್ಸಾಮ್ ಪೇಪರ್ ಚೆಕ್ ಮಾಡೋಣ.
Let's review the exam paper. Let's review the exam paper.
ನಿನ್ನ ಶರ್ಟ್ ಇನ್ ಮಾಡ್ಕೋ.
Tuck your shirt in. Tuck your shirt in.
Tuck your shirt in, ಶರ್ಟ್ನ insert ಮಾಡ್ಕೊಳ್ಳೋಕ್ಕೆ ಟಕ್ ಅಂತ ಹೇಳಬೇಕು. ನಿನಗೆ ಹಣ ಬೇಕಾ?
Do you want money? Do you want money?
ನೀನು ಮೇನ್ ಡೋರ್ ಲಾಕ್ ಮಾಡಿದ್ಯಾ?
Did you lock the main door? Did you lock the main door?
Guest ಬೇಗ ಬರ್ತಿದ್ದಾರೆ.
The guests are arriving soon. The guests are arriving soon.
ಎಲ್ಲರ ಜೊತೆ ವಿನಯದಿಂದ ಇರು.
Be polite to everyone. Be polite to everyone.
ಇದು ಮಲಗೋ ಸಮಯ.
It's nap time. It's nap time.
Nap ಅಂದರೆ ಸಣ್ಣದಾಗಿ ನಿದ್ರೆ ಮಾಡೋದು. ಸ್ಲೀಪ್ ಟೈಮ್ ಅಂದರೆ ಕಂಪ್ಲೀಟಾಗಿ ನಿದ್ದೆ ಮಾಡೋ ಥರ. ತಿನ್ನೋ ಮುಂಚೆ ಕೈ ತೊಳೆ.
Wash your hands before eating. Wash your hands before eating.
Okay, next let see, ಇನ್ನೂ ಇದೆಯಾ? ಇನ್ನೂ ತುಂಬ ಇದ್ದಂಗಿದೆ. ನಿನ್ನ ಹೋಮ್ವರ್ಕ್ ಆಯ್ತಾ?
Is your homework finished? Is your homework finished?
ನನಗೆ ಇವತ್ತು ಅಪಾಯಿಂಟ್ಮೆಂಟ್ ಇದೆ.
I have an appointment today. I have an appointment today.
ದಯವಿಟ್ಟು ನನಗೆ ಆಮೇಲೆ ಕಾಲ್ ಮಾಡಿ.
Please call me back later.
It is suppose to ಅಂತ ಹೇಳ್ತೀವಿ. ಇಂಟರ್ನೆಟ್ ಕಟ್ ಆಗಿದೆ.
The internet is down. The internet is down.
ನಾನು ನಿಮಗೋಸ್ಕರ ಟೀ ಮಾಡ್ತೀನಿ.
I will prepare tea for you. I will prepare tea for you.
ನೀವು ಯಾವ ಸೈಜ್ ಹಾಕ್ತೀರಾ?
What size do you wear? What size do you wear?
ನಾನು ಅದನ್ನು ಮ್ಯಾನೇಜ್ ಮಾಡ್ತೀನಿ.
I will manage it. I will manage it.
Okay, so ಒಂದು ಬ್ರೇಕ್ ತೊಗೊಳ್ಳೋಣ. ಬ್ರೇಕ್ ಆದಮೇಲೆ let's continue. Right, ನಿಮ್ಮ ಹೆಲ್ಪಿಗೆ thanks. ಹೇಳಿ, ನಿಮ್ಮ ಹೆಲ್ಪಿಗೆ thanks.
Thank you for your help. For your help.
ಯಾರಾದ್ರೂ ಒಬ್ರು. ನಾವು ಒಂದು ಹೊಸ ಸೋಫಾ ತಗೋಬೇಕು.
We need to buy a new sofa.
ಬಟ್ಟೆಗಳು ಒಣಗಿವೆ.
The clothes are dry.
I want you to read it two times, English sentence.
Okay. The clothes are dry. The clothes are dry.
Cloth ಅಲ್ಲ, clothes.
Clothes. Okay. The clothes are dry.
ನಾವು ಒಂದು ನಿಮಿಷ ಮಾತಾಡ್ಬೋದಾ?
Can we talk for a minute? Can we talk for a minute?
ನಾನು ಟೆರೆಸ್ಗೆ ಹೋಗ್ತಾ ಇದ್ದೀನಿ.
I am going to the terrace. I am going to the terrace.
Car lock ಮಾಡಕ್ಕೆ ಮರಿಬೇಡಿ.
Don't forget to lock the car. Don't forget to lock the car.
Car ಅಲ್ಲ, ಕಾರ್.
Car.
Car ಆಕಾರ ಬರ್ಬೇಕು. ನಾನು ರಸೀದಿಯನ್ನು ಎಲ್ಲಿ ಇಟ್ಟೆ?
Where did I put the receipt? Where did I put the receipt?
ಎಲ್ಲಿ ಇಟ್ಟೆ ಅಥವಾ ಎಲ್ಲಿ ಹಾಕಿದೆ? ನೀವು ನಿಮ್ಮ ಮೆಡಿಸಿನ್ ತಗೊಂಡ್ರಾ?
Did you take your medicine? Did you take your medicine?
ಮೀಟಿಂಗಿಗೆ late ಆಗ್ತಿದೆ.
It is getting late for the meeting. It is getting late for the meeting.
ನನಗೆ ಹೊಸ ಕಟಿಂಗ್ ಬೋರ್ಡ್ ಬೇಕು.
I need a new chopping. I need a new chopping board. I need a new chopping board.
Door stuck ಆಗಿದೆ.
The door is jammed ಅಲ್ವಾ sir?
Jammed, yes.
The door is jammed. The door is jammed.
ಇವತ್ತು ರಾತ್ರಿ ಊಟ ಆರ್ಡರ್ ಮಾಡೋಣ.
Let's order food tonight. Let's order food tonight. Tonight.
ನೀವು ಆರ್ನ ಸ್ವಲ್ಪ ಸೈಲೆಂಟ್ ಮಾಡೋಕ್ಕೆ ಕಲೀರಿ ಎಲ್ಲರೂ. ಅವಾಗ ಏನಂದ್ರೆ ಸ್ವಲ್ಪ ಕಷ್ಟ ಅಂತ ಅನ್ಸಲ್ಲ. ಇಲ್ಲ, ಸೈಲೆಂಟ್ ಮಾಡದೇ ಇರೋದೇ ಕಷ್ಟ ಆಗುತ್ತೆ ಕೆಲವರಿಗೆ. Let's order ಅಂತ ಹೇಳೋದು, I can just say let's order, let's order food tonight. ನಾನು ಕ್ಯಾಬ್ ಬುಕ್ ಮಾಡ್ಲಾ?
Shall I book a cab? Shall I book a cab?
ನಂಗೆ ಇವತ್ತು ಚಡಪಡಿಕೆ ಅನಿಸ್ತಿದೆ.
I feel restless today. I feel restless today.
Restless ಅಂದ್ರೆ ಒಂಥರ ಚಡಪಡಿಕೆ, ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಇರೋ ಥರ. ನೀವು ಮೇನ್ ಫ್ಯೂಸ್ ಚೆಕ್ ಮಾಡ್ಬೋದಾ?
Can you check the main fuse? Can you check the main fuse?
ದಯವಿಟ್ಟು ನಿಮ್ಮ ವಾಯ್ಸ್ ಕಡಿಮೆ ಮಾಡಿ.
Keep your voice down. Keep your voice down.
So keep your voice down ಅನ್ನೋದು ಅದು ರಿಕ್ವೆಸ್ಟ್ ಹೌದು, ಬಟ್ ಅದು ನೀವು ಒಬ್ಬರಿಗೆ ಜೋರಾಗಿ ಯಾಕೆ ಮಾತಾಡ್ತೀಯ, ನಿಧಾನಕ್ಕೆ ಮಾತಾಡು ಅಂತ ಹೇಳ್ತೀವಲ್ವಾ, ಅದರ ಅರ್ಥ ಅದು. Keep your voice down, don't shout. ನಾನು ಈ ರಿಪೋರ್ಟ್ ಮುಗಿಸ್ಬೇಕು.
I have to finish this report. I have to finish this report.
ದಯವಿಟ್ಟು ಟಿವಿ ಆಫ್ ಮಾಡಿ.
Please switch off the TV. Please switch off the TV.
ಜಾಸ್ತಿ ದುಡ್ಡು ಖರ್ಚು ಮಾಡಬೇಡಿ.
Don't spend too much money. Don't spend too much money.
ನಾನು ನನ್ನ ಊರನ್ನ ಮಿಸ್ ಮಾಡ್ಕೋತಾ ಇದ್ದೀನಿ.
I miss my hometown. I miss my hometown.
ನಿಮ್ಮ ಹತ್ರ ಎಕ್ಸ್ಟ್ರಾ ಬ್ಯಾಟ್ರಿ ಇದೆಯಾ?
Do you have a spare battery? Do you have a spare battery?
Extra ಅಂತ ಬಳಸ್ತೀವಿ, ಬಟ್ ಸ್ಪೇರ್ ಅನ್ನೋದು ಇನ್ನೊಂದು ಬ್ಯಾಟ್ರಿ ಇದೆಯಾ ಅಂದ್ರೆ ಸ್ಪೇರ್ ಆಗಿದೆಯಾ ಅಂತ. ಓಕೆ, ಪರ್ಸನಲ್ ಆಗಿ ಮಾತಾಡೋದಾದ್ರೆ ನಮ್ಮ ಮನೆಗೆ ಸ್ವಾಗತ.
Welcome to our home. Welcome to our home.
ದಯವಿಟ್ಟು ನಿಮ್ಮ ಮನೆ.